ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲೋ ಆಫ್ ಅಟ್ರಾಕ್ಷನ್ ಕೋಚ್. ರಕ್ಷಣೆಗಾಗಿ ನವರ್ಣ ಮಂತ್ರ. ನವರ್ಣ ಮಂತ್ರದ ಶಕ್ತಿ ಮತ್ತು ಪ್ರಯೋಜನಗಳು. ಈ ನವರ್ಣ ಮಂತ್ರವು ಸಂಗೀತ ಜೀವನದ ಸಮಸ್ಯೆಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಆಶ್ಚರ್ಯಕರವಾಗಿ, ಇದು ಜಗತ್ತಿನಲ್ಲಿ ನಿಮ್ಮ ವಿಶೇಷ ಮೌಲ್ಯವನ್ನು ಹೆಚ್ಚಿಸಬಹುದು. ಇದು ಉತ್ತಮ ಶಕ್ತಿಯನ್ನು ಹೊಂದಿದೆ ಏಕೆಂದರೆ ಇದು ಕಲಾವಿದನಿಗೆ ಸಮೃದ್ಧಿ, ಸಂಪತ್ತು, ಸಂತೋಷ ಮತ್ತು ಸಂತೋಷವನ್ನು ಬೆಂಬಲಿಸಲು ಸಹಾಯ ಮಾಡುತ್ತದೆ. ಪೂರ್ಣವಿರಾಮ. ಈ ಮಂತ್ರವು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹ ಸಹಾಯ ಮಾಡುತ್ತದೆ. ಮಂತ್ರವನ್ನು ನಿಯಮಿತವಾಗಿ ಓದಿದರೆ ಹೆಸರು ಮತ್ತು ಖ್ಯಾತಿಯನ್ನು ಹೆಚ್ಚಾಗಿ ಕಾಣಬಹುದು. ಈ ಮಂತ್ರವು ತನ್ನ ಕಲಾವಿದನಿಗೆ ದುಷ್ಟಶಕ್ತಿಗಳು ಮತ್ತು ದುಷ್ಟ ಕಂಪನಗಳ ವಿರುದ್ಧ ಹೋರಾಡಲು ವಿಶೇಷ ಶಕ್ತಿಯನ್ನು ನೀಡುತ್ತದೆ. ಇದು ದೈವಿಕ ಸಮೃದ್ಧಿ ಮತ್ತು ಜ್ಞಾನವನ್ನು ಪಡೆಯಲು ಸಹ ಸಹಾಯ ಮಾಡುತ್ತದೆ. ಬಹು ಮುಖ್ಯವಾಗಿ, ಇದು ಜೀವನದಲ್ಲಿ ಎಲ್ಲಾ ಪಾಪಗಳನ್ನು ಮುಕ್ತಗೊಳಿಸಲು ಸಹಾಯ ಮಾಡುತ್ತದೆ. ಈ ಮಂತ್ರವು ಎಲ್ಲಾ ರೀತಿಯ ಡಾರ್ಕ್ ಮ್ಯಾಜಿಕ್ನ ಪರಿಣಾಮವನ್ನು ತೆಗೆದುಹಾಕುತ್ತದೆ. ಚಾಮುಂಡಾ ಮಂತ್ರದ ನೇರವಾಗಿ ದುಷ್ಟ ಗ್ರಹಗಳ ಅಹಿತಕರ ಪರಿಣಾಮವನ್ನು ತೆಗೆದುಹಾಕುತ್ತದೆ. ನವರ್ಣ ಮಂತ್ರದ ಪಠಣದ ಮೂಲಕ ದುರಾದೃಷ್ಟ ಮತ್ತು ಶತ್ರುಗಳಿಂದ ಉಂಟಾಗುವ ಅಡೆತಡೆಗಳು ಸಹ ಗುಣವಾಗುತ್ತವೆ. ಈ ನವರ್ಣ ಮಂತ್ರವು ಆತ್ಮವಿಶ್ವಾಸ, ಶಕ್ತಿ ಮತ್ತು ವಿಜಯವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಮಾ ದುರ್ಗಾಳನ್ನು ಪೂಜಿಸಿ ಏಕೆಂದರೆ ಅವಳು ಶಕ್ತಿ ಮತ್ತು ಪ್ರಕೃತಿಯ ರಾಜ, ಏಕೆಂದರೆ ಅವಳು ಈ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿ ದೇವತೆ. ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಕೇಂದ್ರಕ್ಕೆ ಸ್ವಾಗತ. ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, ಲೋ ಆಫ್ ಅಟ್ರಾಕ್ಷನ್ ಕೋಚ್.